Bigg Boss Kannada season ಹನ್ನೆರಡು ಆರಂಭ ಆದಲ್ಲಿಂದ ಬರೀ ಅನಿರೀಕ್ಷಿತವಾದದ್ದೇ ನಡೀತಿದೆ. ಕಿರುತೆರೆ ವೀಕ್ಷಕರಿಗೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಡ್ತಲೇ ಇದೆ. ಮೊದಲ ದಿನದಿಂದಲೇ ಟ್ವಿಸ್ಟ್ ಕೊಡ್ತಿದೆ. ಇನ್ನು ಇದೇ ಮೊದಲ ಬಾರಿಗೆ ಮೂರನೇ ವಾರದಲ್ಲಿಯೇ ಮಿಡ್ ಸೀಸನ್ ಫಿನಾಲೆ ನಡೀತಿದೆ. ಈ ಫಿನಾಲೆಯಲ್ಲಿ ಹನ್ನೊಂದು ಮಂದಿ ನಾಮಿನೇಟ್ ಆಗಿದ್ರು. ಇವರಲ್ಲಿ ಎಷ್ಟು ಮಂದಿ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗ್ತಾರೆ ಅನ್ನೋದು ಕುತೂಹಲ ಮೂಡಿಸಿದೆ. ಈಗಾಗ್ಲೇ ಹೇಳಿದ ಹಾಗೆ ಬಿಗ್ ಬಾಸ್ ಮನೆಯಿಂದ ಕೆಲವು ಸ್ಪರ್ಧಿಗಳು ಹೊರಗ್ ಬರೋದಂತೂ ಕನ್ಫರ್ಮ್. ಎರಡು ದಿನಗಳ ಮಿಡ್ ಸೀಸನ್ ಫಿನಾಲೆಯಲ್ಲಿ ಎಲಿಮಿನೇಷನ್ ಪ್ರಕ್ರಿಯೆ ಕೂಡ ಇಂಟ್ರೆಸ್ಟಿಂಗ್ ಆಗಿದೆ. ವೀಕ್ಷಕರ ಕುತೂಹಲವನ್ನ ತಣಿಸೋದಕ್ಕಾಗಿಯೇ ಒಂದು ಟಾಸ್ಕ್ ಅನ್ನ ಮಾಡಿದ್ದಾರೆ. ಇದರಲ್ಲಿ ಯಾರು ಸೇಫ್ ಆಗಿದ್ದಾರೆ, ಯಾರು ಸೇಫ್ ಆಗಿಲ್ಲ ಅನ್ನೋದು ರಿವೀಲ್ ಆಗ್ತಿದೆ. ಕಿಚ್ಚ ಸುದೀಪ್ ನಾಮಿನೇಟ್ ಆಗಿದ್ದ ಹನ್ನೊಂದು ಮಂದಿಯ ಕೈಯಿಂದ ಒಂದು ಟಾಸ್ಕ್ ಅನ್ನ ಮಾಡಿಸಿದ್ರು. ಇದರಲ್ಲಿ ಹನ್ನೊಂದು ಮಂದಿಯ ಭಾವಚಿತ್ರವಿರುವ ಫೋಟೋ ಮುಂದೆ ಕಪ್ಪು ಬಣ್ಣದ ಗಾಜನ್ನ ಅಳವಡಿಸಲಾಗಿತ್ತು. ಅದನ್ನ ಸುತ್ತಿಗೆಯಿಂದ ಒಡೆದ್ರೆ ಯಾರು ಸೇಫ್ ಆಗಿದ್ದಾರೆ, ಯಾರಲ್ಲ ಅನ್ನೋದು ಗೊತ್ತಾಗ್ತಿತ್ತು. ಸೇಫ್ ಆಗದೆ ಇರೋರಲ್ಲಿ ಎಲಿಮಿನೇಟ್ ಆಗಿರೋರು ಯಾರ್ಯಾರು ಅನ್ನೋದು ಕಾರ್ಯಕ್ರಮದ ಕೊನೆಯಲ್ಲಿ ರಿವೀಲ್ ಆಗಿದೆ. ಮೊದಲ ಟಾಸ್ಕ್ನಲ್ಲಿ ಹನ್ನೊಂದು ಮಂದಿ ಸ್ಪರ್ಧಿಗಳಲ್ಲಿ ಐವರು ಸೇಫ್ ಆಗಿದ್ರು. ಇವರಲ್ಲಿ ವೀಕ್ಷಕರ ಫೇವರೇಟ್ rakshitha ಶೆಟ್ಟಿ, ಹಾಗೆ ಕಾವ್ಯ ಶೈವ, ಕಾಮಿಡಿಯನ್ ಚಂದ್ರಪ್ರಭಾ ಹಾಗೂ ಗಿಲ್ಲಿ ನಟ ಜೊತೆಗೆ ವೀಕ್ಷಕರ ಮತ್ತೊಬ್ಬ ಫೇವರೇಟ್ MALLAMMA ಸೇಫ್ ಆಗಿದ್ದಾರೆ. ಇವರು ಬಿಗ್ ಬಾಸ್ ಮನೆಯಲ್ಲಿ ಮುಂದುವರಿತಾರೆ. ಇವರ ಹೆಸರುಗಳನ್ನ ನಿರೀಕ್ಷೆ ಮಾಡಲಾಗಿತ್ತು, ಅದರ ಹಾಗೆ ಸೇಫ್ ಆಗಿದ್ದಾರೆ. ಇದೇ ಟಾಸ್ಕ್ನಲ್ಲಿ ಉಳಿದವರು ಸೇಫ್ ಆಗಿರ್ಲಿಲ್ಲ. ಧ್ರುವಂತ್, ಧನುಷ್, ಅಶ್ವಿನಿ ಎಸ್ ಎನ್, ಅಭಿಷೇಕ್, manjubhashini ಇವರೆಲ್ಲ ಡೇಂಜರ್ ಝೋನ್ನಲ್ಲಿದ್ರು. ಹಾಗಂತ ಇದೇ ಅಂತಿಮ ಅಲ್ಲ ಅಂತನೂ ಹೇಳಲಾಗಿತ್ತು. ಆದ್ರೆ ಇವರಲ್ಲಿ ಒಂದಿಷ್ಟು ಮಂದಿ ಹೊರ ಹೋಗೋದು ಕನ್ಫರ್ಮ್ ಆಗಿತ್ತು. ಡೇಂಜರ್ ಝೋನ್ನಲ್ಲಿ ಇದ್ದವರಿಗಾಗಿ ಬಿಗ್ ಬಾಸ್ ಮತ್ತೊಂದು ಚಿಕ್ಕ ಟಾಸ್ಕ್ ನೀಡಿದ್ರು. ಇದರಲ್ಲಿ ಒಂದು ಬೌಲ್ನಲ್ಲಿ ಕಡ್ಡಿಯೊಂದರಿಂದ ಹಿಟ್ ಮಾಡಿದಾಗ ಕೆಂಪು ಬಂದ್ರೆ ಡೇಂಜರ್ ಝೋನ್ನಲ್ಲಿ ಮುಂದುವರಿತಾರೆ, ಅದೇ ಹಸಿರು ಬಣ್ಣಕ್ಕೆ ತಿರುಗಿದ್ರೆ ಸೇಫ್ ಆಗ್ತಾರೆ ಅನ್ನಲಾಗಿತ್ತು. ಧನುಷ್ ಹಾಗೂ ಧ್ರುವಂತ್ ಸೇಫ್ ಝೋನ್ಗೆ ಹೋಗಿದ್ದಾರೆ. ಆದ್ರೆ manjubhashini, ಅಭಿಷೇಕ್, ಸ್ಪಂದನ, ಅಶ್ವಿನಿ ಇನ್ನೂ ಡೇಂಜರ್ ಝೋನ್ನಲ್ಲಿ ಮುಂದುವರೆದಿದ್ದಾರೆ. ಬಳಿಕ manjubhashini ಮತ್ತು ಅಶ್ವಿನಿ ಇಬ್ರು ಎಲಿಮಿನೇಟ್ ಆಗಿದ್ದಾರೆ. ಮಾಸ್ ಎಲಿಮಿನೇಷನ್ನ ಭಾಗವಾಗಿ ಮೊದಲಿಬ್ಬರು ಸ್ಪರ್ಧಿಗಳು ಮನೆಯಿಂದ ಔಟ್ ಆಗಿದ್ದಾರೆ. ದೊಡ್ಮನೆಯಲ್ಲಿ ಹೆಚ್ಚೇನೂ ಸದ್ದು ಮಾಡದ manjubhashini ಮೂರನೇ ವಾರಕ್ಕೆ ತಮ್ಮ ಬಿಗ್ ಬಾಸ್ ಪ್ರಯಾಣವನ್ನ ಕೊನೆಗೊಳಿಸಿದ್ದಾರೆ. ಇವರ ಜೊತೆಗೆ ಅಶ್ವಿನಿ ಎಸ್ ಎನ್ ಕೂಡ ಮನೆಯಿಂದ ಹೊರಬಿದ್ದಿದ್ದಾರೆ. manjubhashini ಅವರು ಮೊದಲೆರಡು ವಾರ ಅಡುಗೆ ಮನೆಯಲ್ಲೇ ಫಿಕ್ಸ್ ಆಗ್ಬಿಟ್ಟಿದ್ರು. ಕಿಚ್ಚ ಸುದೀಪ್ ಈ ಕುರಿತು ಪರೋಕ್ಷವಾಗಿ ಹೇಳಿದ್ರೂ ಅದನ್ನ ಇವರು ಸೀರಿಯಸ್ ಆಗಿ ತೆಗೆದುಕೊಂಡಿರ್ಲಿಲ್ಲ. ಅಲ್ಲದೆ ಅವರು ಫಿಸಿಕಲ್ ಟಾಸ್ಕ್ಗಳಲ್ಲಿ ಹೆಚ್ಚೇನೂ ಮೋಡಿ ಮಾಡಿಲ್ಲ. ಸ್ಟ್ರಾಟಜಿ ಮಾಡೋದ್ರಲ್ಲಿ ಮತ್ತು ಮಾತಲ್ಲೇ ಟಕ್ಕರ್ ಕೊಡೋದ್ರಲ್ಲಿ manjubhashini ಮುಂದಿದ್ರು. ಆದ್ರೆ ಬಿಗ್ ಬಾಸ್ನಲ್ಲಿ ಉಳಿಯೋದಕ್ಕೆ ಇದಿಷ್ಟೇ ಇದ್ರೆ ಸಾಕಾಗೋದಿಲ್ಲ. ಹೀಗಾಗಿ ಇವರಿಗೆ ಕಡಿಮೆ ವೋಟ್ ಬಂದು ಮೂರನೇ ವಾರಕ್ಕೆ ಮನೆಯಿಂದ ಎಲಿಮಿನೇಟ್ ಆಗಿದ್ದಾರೆ.
ಒಟ್ಟಾರೆ ದೊಡ್ಡ ಮನೆಯಲ್ಲಿ ಇವತ್ತು ಕೂಡ ಇನ್ನಷ್ಟು ಎಲಿಮಿನೇಷನ್ ನಡೆಯಲಿದ್ದು, ಯಾರೆಲ್ಲ ಹೊರ ಹೋಗ್ತಾರೆ ಅನ್ನೋದು ನೋಡ್ಬೇಕಿದೆ. ಇನ್ನಷ್ಟು ಅಪ್ಡೇಟ್ಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.